ಕರ್ನಾಟಕ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದ ವಿಶೇಷ ಸಭೆಯಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಘಟನೆಯ ಸದಸ್ಯತ್ವ ವಿಸ್ತರಣಾ ಕಾರ್ಯಕ್ರಮ ಭವ್ಯವಾಗಿ ನೆರೆ ನೆರವೇರಿತು. ಇನ್ನು ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಬಿ ಗುಣರಂಜನ್ ಶೆಟ್ಟಿ, ರಾಜ್ಯಾಧ್ಯಕ್ಷ ಜೆ ಶ್ರೀನಿವಾಸ್, ಕಾರ್ಯಾಧ್ಯಕ್ಷ ಎಚ್ ರಾಮಚಂದ್ರಯ್ಯ, ರಾಜ್ಯ ಪ್ರಧಾನ ಸಂಚಾಲಕ ರಾಧಾಕೃಷ್ಣ ಅವರು ಸಭೆಯಲ್ಲಿ ಭಾಗವಹಿಸಿ ವಿಜಯಪುರ ಜಿಲ್ಲೆಯ ಹಲವು ಮುಖಂಡರಿಗೆ ಸಂಘಟನೆಯ ಶಾಲು ಹಾಕಿ ಸದಸ್ಯತ್ವ ನೀಡಿ ಅವರನ್ನು ಅಧಿಕೃತವಾಗಿ ಸಂಘಟನೆಯಲ್ಲಿ ಸೇರಿಸಿಕೊಂಡರು. ಸಭೆಯಲ್ಲಿ ಸಂಘಟನೆಯ ಭವಿಷ್ಯದಾಯಕ ಯೋಜನೆಗಳ ಬಗ್ಗೆ ಮತ್ತು ಜಿಲ್ಲಾ ಮಟ್ಟದ ಚಟುವಟಿಕೆಗಳು ಮತ್ತು ಸಂಘಟನೆಯ ಇನ್ನಷ್ಟು ಬಲಿಸ ಬಲಿಷ್ಠಗೊಳಿಸುವ ಕುರಿತು ನಾಯಕರು ಪ್ರಮುಖ ಸಲಹೆ ಸೂಚನೆ ನೀಡಿದರು. ಕರ್ನಾಟಕ ಹೋರಾಟಗಾರರನ್ನು ಗ್ರಾಮ ಹಾಗೂ ತಾಲೂಕು ಮಟ್ಟದಲ್ಲಿ ಗುರುತಿಸಿ ಅವರನ್ನು ಸಂಘಟನೆಗೆ ಕರೆತರಲು ಸಂಪೂರ್ಣವಾದಂತಹ ಕಾರ್ಯನಿರ್ವಹಿಸಲು ಜಿಲ್ಲಾ ಮುಖಂಡರಿಗೆ ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಬಸವರಾಜ ಸಿಂಗನಹಳ್ಳಿ, ಬಾಪುಗೌಡ ಪಾಟೀಲ್, ರೇವಣಸಿದ್ದ ಬಿ ಮಣ್ಣೂರ್, ರುದ್ರೇಶ ಮುರಾಳ್, ಹನುಮಂತರಾಯ ಗುತ್ತೇದಾರ್ ಸೇರಿದಂತೆ ಅನೇಕ ತಾಲೂಕು ಮುಖಂಡರಿಗೆ, ಕನ್ನಡಪರ ಸೇನಾನಿಗಳು ಮತ್ತು ಹಿ- ಹಿರಿಯರು ಕೂಡ ಭಾಗವಹಿಸಿದ್ದರು. ಇನ್ನು ಬೆಂಗಳೂರು ಸಭೆಯ ಮೂಲಕ ವಿಜಯಪುರದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆಯ ಸಂಘಟನೆ ಮತ್ತಷ್ಟು ಬಲಿಷ್ಠಗೊಳಿಸಲಿ ಎಂಬ ವಿಶ್ವಾಸ ನಾಯಕರು ವ್ಯಕ್ತಪಡಿಸಿದರು.